ಓಕೆ ಡಾಕ್ಟರ್, ಇನ್ನು ವೆರಿಕೋಸ್ ವೇನ್ಸ್ ಅಂದರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀರಾ. ಈಗ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದೆ ಅಂತ ಹೇಳಿ ಕಂಡು ಹಿಡಿಯೋದು ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ಇರ್ತಕ್ಕಂತಹ ಸಿಂಪ್ಟಮ್ಸ್ಗಳ ಬಗ್ಗೆ ಹೇಳೋದಾದ್ರೆ.
ಹೌದು ನೋಡಿ, ಸಿಂಪ್ಟಮ್ಸ್ಗಳು ಯಾವ ಥರ ಇರ್ತದೆ ಅಂತ ಹೇಳಿದರೆ, ಇದರಲ್ಲಿ ಮ್ಯಾಕ್ಸಿಮಮ್ ಆಗಿ ಜನರಿಗೆ ತುಂಬ ಸೆಳೆತ ಇರುತ್ತೆ, ತುಂಬ ಹೊತ್ತು ನಿಂತ್ಕೊಳ್ತಾರೆ ಜನ.
ಹೌದು.
ಇದರಲ್ಲಿ ತುಂಬ ಸೆಳೆತ, ಒಂಥರ ಹೆವಿನೆಸ್ಸು ಮತ್ತು ಪೇಯ್ನ್ಫುಲ್ ಒಂದು ಆ ಒಂದು ಫ್ಯಾಕ್ಟರಿಂದ ಅವರು ಪಾಸ್ ಆಗ್ತಾರೆ.
ಓಕೆ.
ಸೊ ಮ್ಯಾಕ್ಸಿಮಮ್ ಆಗಿ ಜನರಿಗೆ ಇದು ಗೊತ್ತಿರೋದಿಲ್ಲ, ಎಷ್ಟೋ ಜನ ಇದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ನೋಡಿ, ಒಂದೊಂದ್ಸಲ ಏನಾಗುತ್ತೆ, ಮಸಲ್ಸಲ್ಲಿ ಮಿನರಲ್ಸ್ ಆರ್ ಸಮ್ ನಮ್ಮ ಏನಾದ್ರು ವೈಟಮಿನ್ಸ್ ಇರ್ಬೋದು, ಇದರಿಂದ ಡೆಫಿಷಿಯನ್ಸಿಯಿಂದನೂ ಪೇಯ್ನ್ಗಳು ಬರ್ತದೆ. ಆದರೆ ನರಗಳಲ್ಲಿ ಪೇಯ್ನ್ಗಳು ಬರೋದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಏನಂತ ಹೇಳಿದರೆ ನೋಡಿ, ನರಗಳಿಗೆ ಸಂಬಂಧಪಟ್ಟ ಒಂದು ವಿಟಮಿನ್ಸು ಮತ್ತು ಮಿನರಲ್ಸ್ ಅದು ಡೆಫಿಷಿಯೆಂಟ್ ಆದರೆ ಒಬ್ವಿಯಸ್ಲಿ ನರಗಳು ವೀಕ್ ಆಗ್ತದೆ. ಯಾಕಂತ ಹೇಳಿದರೆ ನೋಡಿ, ವೆರಿಕಾಸ್ ವೇನ್ ಅಂತ ಹೇಳಿದರೆ just it's not up to the veins ಅಂತ ಹೇಳ್ಬೋದು. ವೇನ್ಸಲ್ಲಿ ಒಳಗಿರುವ ವಾಲ್ಸ್ ಅಂತ ಹೇಳ್ತಾರೆ, ಕವಾಟಗಳು ಅಂತ ಹೇಳ್ತಾರೆ ಕನ್ನಡದಲ್ಲಿ ನಾವು. ಆ ಕವಾಟಗಳಲ್ಲಿ ಡ್ಯಾಮೇಜ್ ಆಗ್ತದೆ. ನೋಡಿ, ಒಬ್ಬೊಬ್ಬರು ನಿಂತ್ಕೊಂಡು ಕೆಲಸ ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಎಕ್ಸಸೈಸಸ್ ಇರೋದಿಲ್ಲ. ಸೊ ಇವ್ರದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಆ ವೇನ್ಸ್ಗಳು ವೀಕ್ ಆಗ್ತಾ ಹೋಗುತ್ತೆ.
ಹೌದು.
ಯಾಕಂತ ಹೇಳಿದರೆ ನೋಡಿ, ವೇನ್ಸ್ಗಳು ಸರಿಯಾಗಿ ಮೂವ್ಮೆಂಟ್ ಆಗಬೇಕಾದ್ರೆ ಅದರ ಒಂದು ಇಲಾಸ್ಟಿಸಿಟಿ ಅದನ್ನು ಕಾಯ್ದುಕೊಳ್ಬೇಕಾದ್ರೆ ನಾವು ಅದಕ್ಕೆ ಕರೆಕ್ಟಾಗಿ ಕೆಲಸ ಕೊಡಬೇಕು.
ಹೌದು.
ಈಗ ನೋಡಿ, ಎಷ್ಟೋ ಜನ ತುಂಬ ಹೊತ್ತು ಕೂತ್ಕೊಳ್ತಾರೆ, 1 ಗಂಟೆ ಕೂತ್ಕೊಳ್ತಾರೆ, 2 ಗಂಟೆ ಕೂತ್ಕೊಂಡ ನಂತರ ಮ್ಯಾಕ್ಸಿಮಮ್ ಆಗಿ ರೈಡರ್ಸ್ ಇರ್ಬೋದು, ಡ್ರೈವರ್ಸ್ ಇರ್ಬೋದು, ಮತ್ತು ಪೊಲೀಸ್ ಮ್ಯಾನ್ಸ್ ಇರ್ಬೋದು, ಇವರೆಲ್ಲ ಕಂಟಿನ್ಯೂಸ್ ಆಗಿ ಒಂದೇ ಪೊಸಿಷನಲ್ಲಿ ಇರ್ತಾರೆ, ನಿಂತ್ಕೊಳ್ಳೋದು ಕೂತ್ಕೊಳ್ಳೋದು. ಇದರಿಂದ ಏನಾಗುತ್ತೆ ನೋಡಿ, ಬ್ಲಡ್ ಏನು ಎಗೇನ್ಸ್ಟ್ ಆಗಿ ಹೋಗಬೇಕು, ಗ್ರಾವಿಟಿಯ ಎಗೇನ್ಸ್ಟ್ ಆಗಿ ಮೇಲ್ಕಡೆಗೆ ಹೋಗಬೇಕು. ನೋಡಿ, ಒಂದು ಬ್ಲಡ್ ಕೆಳಗಿಂದ ಮೇಲ್ಗಡೆ ಹೋಗಬೇಕಾದ್ರೆ ಅದಕ್ಕೊಂದು ಪಂಪ್ ಇರಬೇಕು. ಲೈಕ್ ಈಗ ನಮ್ಮ ಮೇಯ್ನ್ ಹಾರ್ಟ್ ಅಂದರೆ ನಮ್ಮ ಎದೆಗೂಡಿನ ಹಾರ್ಟು ಲೆಫ್ಟ್ ಸೈಡ್, ಮತ್ತು ಪೆರಿಫೆರಲ್ ಹಾರ್ಟ್ ಅಂತ ಹೇಳ್ತಾರೆ, ಅದು ಯಾವುದಕ್ಕೆ? ನಮ್ಮ ಮೀನ್ಖಂಡಕ್ಕೆ, ಕಾಫ್ ಮಸಲ್ಸ್ ಅಂತ ಹೇಳ್ತಾರೆ. ಈ ಕಾಫ್ ಮಸಲ್ಸು ಸ್ಟ್ರಾಂಗ್ ಇರಬೇಕಾದ್ರೆ, ಸ್ಟ್ರೆಂಥನ್ ಇರಬೇಕಾದ್ರೆ ಅದಕ್ಕೆ ಕೆಲಸ ಕರೆಕ್ಟಾಗಿ ಕೊಡಬೇಕಾಗ್ತದೆ. ಎಕ್ಸಸೈಸಸ್ ಮಾಡೋದಿಲ್ಲ, ಲ್ಯಾಕ್ ಆಫ್ ಎಕ್ಸಸೈಸಸ್ ಇರ್ತದೆ. ತುಂಬ ಜನ ಅಂದರೆ ಕೂತ್ಕೊಂಡೇ ಇರ್ತಾರೆ, ನಿಂತ್ಕೊಂಡೇ ಇರ್ತಾರೆ. ಇದರಿಂದ ಏನಾಗುತ್ತೆ, ಆ ಬ್ಲಡ್ಡು ಏನು ರಿವರ್ಸ್ ಆಗಿ ಅಂದರೆ ಅಗೇನ್ಸ್ಟ್ ಆಗಿ, ಗ್ರಾವಿಟಿ ಅಗೇನ್ಸ್ಟ್ ಆಗಿ ಮೇಲ್ಗಡೆ ಹೋಗಬೇಕು, ಅದು ಹೋಗೋದಿಲ್ಲ, ಅಲ್ಲಲ್ಲೇ ನಿಂತ್ಕೊಳ್ತದೆ. ಅಲ್ಲಲ್ಲಿ ನಿಂತ್ಕೊಂಡ್ರೆ ಏನಾಗುತ್ತೆ, ಒಂದು ಏಜ್ ಪ್ರಕಾರ ಸಪೋಸ್ ಅವರು ತುಂಬ ವೆಯ್ಟ್ ಗೇನ್ ಇದ್ದಾರೆ, ತುಂಬ ವೆಯ್ಟ್ ಜಾಸ್ತಿ ಇದೆ, ಅವ್ರೇನಾದರೂ ಅವರ ಒಂದು ಕೆಲಸನೇ ಅದೇ ಥರ, ಪ್ರೊಫೆಷನ್ ಅದೇ ಥರ ಇದೆ ನಿಂತ್ಕೊಳ್ಳೋದು. ಸೊ ಅವ್ರಿಗೆ ಒಬ್ವಿಯಸ್ಲಿ ವೆರಿಕೋಸ್ ವೇನ್ ಬರ್ಬೋದು, ತುಂಬ ಚಾನ್ಸಸ್ ಇದೆ. ಮತ್ತು ಏನಂತ ಹೇಳಿದರೆ, ಒಂದು ಬ್ಲಡ್ಡು ಹಾರ್ಟಿಗೆ ಹೋಗಬೇಕಾದ್ರೆ ಲಂಗ್ಸಿಗೆ ಪಾಸಾಗಿ ಹೋಗಬೇಕು ಅದು. ಯಾಕಂದರೆ ನೋಡಿ, ನಮ್ಮ ಲಂಗ್ಸಲ್ಲಿ ಒಂದು 2 ಪಾರ್ಟ್ ಇದೆ, ಅದಕ್ಕೆ ಹೇಳ್ತಾ ಒಂದು ಏಟ್ರಿಯಮ್ ಮತ್ತು ವೆಂಟ್ರಿಕಲ್ಸ್ ಅಂತ.
ಹೌದು.
ಈ ವೆಂಟ್ರಿಕಲ್ಸು, ರೈಟ್ ವೆಂಟ್ರಿಕಲ್ಸಲ್ಲಿ ಕೆಳಭಾಗದಲ್ಲಿ ಒಂದು ವೇನೆಕೆವಾ ಅಂತ ಹೇಳ್ತಾರೆ. ವೇನೆಕೆವಾ ಅಂತ ಹೇಳಿದರೆ ನಮ್ಮ ಕೆಳಭಾಗದ ಯಾವುದೆಲ್ಲ ವೆಯಿನ್ಸ್ ಇದೆ, ರಕ್ತನಾಳಗಳಿದೆ, ಆ ರಕ್ತನಾಳಗಳಿಗೆ ಸಪ್ಲೈ ಮಾಡುವ ಒಂದು ಅಂಗ, ಒಂದು ವೇನ್ ಅಂತ ಹೇಳ್ಬೋದು, ದೊಡ್ಡ ವೇನ್ ಅದು. ಸಪೋಸ್ ಆ ವೇನಿಗೆ ಡ್ಯಾಮೇಜ್ ಆಯಿತು, ಆರ್ ಏನಾದರೂ ಈ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವೆಯಿನ್ಸಲ್ಲಿ ಏನಾದರೂ ಬ್ಲಾಕೇಜ್ ಇದೆ, ಆ ಬ್ಲಾಕೇಜಿನ ರಕ್ತ ಹೆಪ್ಪುಗಟ್ಟುವ ಒಂದು ಅಂಶಗಳು ಆ ವೆಯಿನ್ಸ್ ಒಳಗೆ ಹೋಗ್ತಾ ಇದೆ, ವೇನಕ್ಕೆ ಬದ್ ಒಳಗೆ ಹೋಗ್ತಾ ಇದೆ ಅನ್ನುವಾಗ ಅದು ಹೋಗಿ ಬ್ಲಾಕೇಜ್ ಮಾಡ್ತದೆ. ಸೊ ಇದರಿಂದನೂ ಕಾಂಪ್ಲಿಕೇಶನ್ ಆಗುತ್ತೆ, ಒಬ್ವಿಯಸ್ಲಿ ಹಾರ್ಟಿಗೆ ಕಾಂಪ್ಲಿಕೇಶನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಕಂಟಿನ್ಯೂಸ್ ಆಗಿ ಕೂತ್ಕೊಳ್ತಾರೆ, ಕಂಟಿನ್ಯೂಸ್ ನಿಂತ್ಕೊಳ್ತಾರೆ, ಅವ್ರು ಆ ಥರ ಅಭ್ಯಾಸ ಮಾಡ್ಕೊಳ್ಬಾರ್ದು. ಈಗ ಸಪೋಸ್ ಅವರು ಒಂದು ಗಂಟೆ ಕೆಲಸ ಮಾಡಿದರೆ ಒಂದು 10 ನಿಮಿಷ ಆಚೆ ಈಚೆ ಸ್ವಲ್ಪ ಅಡ್ಡಾಡಿ ಬರಬೇಕಾಗ್ತದೆ. ಇದರಿಂದ ಏನಾಗುತ್ತೆ, ಆ ಪಾರ್ಟ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ. ಆ ರಿಲ್ಯಾಕ್ಸೇಷನ್ ಮತ್ತು ಕಾಂಟ್ರಾಕ್ಷನ್ನು ಆ ಕಾಫ್ ಮಸಲ್ಸಲ್ಲಿ ಇರಬೇಕು. ಆವಾಗಲೇ ಆ ಬ್ಲಡ್ಡು ಮೇಲಿಂದ ಕೆಳಗೆ ಹೋಗ್ಲಿಕ್ಕೆ ಸಾಧ್ಯ. ಹಾಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.